ಸ್ಕೂಲ್ಗೆ, ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ನಡಿ ಸೆಂಟ್ರಲ್ಲಿ ಕಾಲುವೆ ಮಾಡಿದ್ದಾರೆ. ಅದು ಓಡಾಡೋಕ್ಕೆ ತೊಂದರೆ ಆಗ್ತಾಯಿದ್ದಾರೆ. ಸ್ಕೂಲ್ಗೆ ಹೋಗೋವಾಗ ಅಲ್ಲಿ ಜಲ್ಲಿ ಜಲ್ಲಿ ಇದು ಎಲ್ಲ ಮೇಲಕ್ಕೆ ಬಂದಿದೆ. ಸ್ಕೂಲ್ ಮಕ್ಕಳೆಲ್ಲ ಹೋಗಕ್ಕೆ ಓಡಾಡೋಕೆ ಆಗ್ತಾಯಿಲ್ಲ. ಅದರಿಂದ ತೊಂದರೆ ಆಗ್ತಾಯಿದೆ. ಮೇಲಧಿಕಾರಿಗೆ ಹೇಳಿದ್ರೆ ಅವರು ಏನು ತೊ ನಮಗೆ ರೆಸ್ಪಾನ್ಸ್ ಕೊಡ್ತಾಯಿಲ್ಲ. ಅದರಿಂದ ನೀವೆಲ್ಲ ತ ಕೇಳ್ತೀವಂತ ಕೇಳ್ ಕೇಳ್ತೀರಂತ ನಾವು ಇದೊಂದು ಮಾತು ಹೇಳ್ಬೇಕಂತ ಹೇಳ್ತಾ ಇದ್ದೀವಿ. ಅದನ್ನು ನೀವು ನೋಡಿ ನಮಗೆ ಊರಲ್ಲಿ ಹೆಲ್ಪ್ ಮಾಡಿ ಸಹಾಯ ಮಾಡಬೇಕಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ ಸ್ವಾಮಿ.
ಕಾಲುವೆ ಎಲ್ಲ ತೆಗೆದ್ಬಿಟ್ಟು ಆರು ತಿಂಗಳಾಗೈತೆ. ಆರು ತಿಂಗಳಿಂದ ಮಕ್ಕಳು ಯಾರೂ ಓಡಾಡೋಕ್ಕಾಗಲ್ಲ, ನೈಟ್ ಟೈಮಲ್ಲಿ ಗಾಡಿ ಗೀಡಿ ಬರೋಕ್ಕಾಗಲ್ಲ. ಕಾಲುವೆ ಎಲ್ಲ ಹಂಗೆ ಇದೆ. ನಮಗೆ ಒಂದು ಮೂರು ನಾಲ್ಕು ಜನ ಬಿದ್ದುಬಿಟ್ಟು ಕಾಲು ಕೈ ಮುರ್ಕೊಂಡವ್ರೆ. ಆದ್ದರಿಂದ ನಾವು ಅವ್ರಿಗೆ ನಾಲ್ಕೈದು ಸಲ ಫೋನ್ ಮಾಡಿದ್ವಿ, ಮುಚ್ಚಿರಿ ಫಸ್ಟು ಅಂತ. ಅವ್ರು ಬರ್ತೀವಿ ಅಂತ ಬರ್ತಾಯಿಲ್ಲ. ಯಾರೋ ಆಂಧ್ರ ಅವ್ರು ತಂದ್ರೆ ಹಾಕ್ಕೊಂಡವ್ರೆ. ಯಾರಾದ್ರು ಹಾಕ್ಕೊಂಡು ನಮಗೇನು ಬೇ ಸಹವಾಸ ಇಲ್ಲ. ಮುಚ್ಚಿಬಿಟ್ಟೆಲ್ಲ ಸೌಲಭ್ಯ ಮಾಡಿಬಿಟ್ಟು ಊರಲ್ಲಿ ಹೋಗಿದ್ರೆ ನಮ್ಗೆ ಚೆನ್ನಾಗಿರ್ತಾಯಿತ್ತು. ಎಲ್ಲ ಕಾಲುವೆ ಎಲ್ಲ ಹಂಗೈತೆ, ಬೇಕಾದ್ರೆ ನೀವೇ ನೋಡಿ ನೋಡಿಬಿಟ್ಟು ಇದು ಮಾಡ್ಕೊಳ್ಳಿ. ಆದರೆ ಊರಲ್ಲಿ ಅಂಗನವಾಡಿ ಮೇಡಮ್ ಇಲ್ಲ, ಆಯಾ ಇಲ್ಲ, ಆಶಾ ವರ್ಕರ್ ಇಲ್ಲ. ಏನಾದರೂ ನಮ್ಮೂರಿಗೆ ಇಲ್ಲ ಎಮ್ ಎಲ್ ಎಗೆ ಹೇಳಿದ್ರು ನಾವು ಏನೋ ಮಾಡ್ತೀವಿ ಮಾಡ್ತೀವಿ ಅಂತವ್ರೆ, ಏನೂ ಮಾಡ್ತಾಯಿಲ್ಲ. ಎಮ್ ಎಲ್ ಎ ಹತ್ರ ಒಂದು ಐದು ಸಲ ಹೋದರೂ ಏನಿಲ್ಲ. ನಿಮ್ಮೂರೆಲ್ಲ ಎಮ್ ಎ ನಮ್ಮೂರನ್ನು ಕೇಳಿಬಿಟ್ಟು ಹೇಳ್ತೀವಿ ಅಂತವ್ರೆ. ನಮ್ಮೂರನ್ನು ಕೇಳಿದ್ರೆ ಇರು ಮಾತಾಡೋಣ ಅಂತಾರೆ, ಏನೂ ಇಲ್ಲ. ಊರಲ್ಲಿ ಲೇಡೀಸು ಊರಲ್ಲಿ ಇದ್ದಾರೆ ಓದಿರೋರು, ಆದ್ದರಿಂದ ಅವ್ರಿಗೆ ಸೌಲಭ್ಯ ಇಲ್ಲ, ಬೇರೆಯವ್ರಿಗೆ ಕೊಡಬೇಕು ಅಂತ ಹೇಳ್ತಾವ್ರೆ. ಊರಲ್ಲಿ ಇರೋರಿಗೆ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಅಧಿಕಾರಿ ಅವ್ರಿಗೆ ಯಾರಾದರೂ ಆಗಲಿ ಊರವ್ರಿಗೆ ಬೇಕು. ಏನೇ ಆದರೂ ಮೇಡಮ್ ಡ್ಯೂಟಿ, ಆಶಾ ವರ್ಕರು, ಆಯಾ ಡ್ಯೂಟಿ ಏನಾದರೂ ಊರಿಗೆ ಬೇಕು. ಬೇರೆಯವ್ರಿಗೆ ನಾವು ಕೊಡೋಕ್ಕೆ ಅವಸ ಅವಕಾಶ ಕೊಡೋದಿಲ್ಲ. ಅಷ್ಟು ನಾವು ಕೇಳ್ತಾಯಿದ್ವಿ. ಏನೋ ಸೌಲಭ್ಯ ಮಾಡಿ ದೇವಲಪಲ್ಲಿಗೆ.